Haleyangadi ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಮುಕ್ಕ ಸಮೀಪದ ನಂದಿನಿ ನದಿಗೆ ತಾಗಿಕೊಂಡಂತಿರುವ ಆರಂದು ಗ್ರಾಮಕ್ಕೆ ನಿರ್ಮಿಸಲಾದ ಕಾಂಕ್ರೀಟ್ ರಸ್ತೆ ಕಳೆದ ಎರಡು ದಿನಗಳಿಂದ ಭಾರೀ ಕುಸಿಯುತ್ತಿದೆ. ಕಳಪೆ ಕಾಮಗಾರಿಯಿಂದ ಈ ಹಿಂದೆಯೇ ಅಲ್ಪ ಪ್ರಮಾಣದಲ್ಲಿ ಈ ರಸ್ತೆ ಬಿರುಕು ಬಿಟ್ಟಿತ್ತು. ಹಲವಾರು ಮನೆಗಳಿರುವ ಈ ಭಾಗಕ್ಕೆ ಇದು ಪ್ರಮುಖ ರಸ್ತೆಯಾಗಿದ್ದು ಗ್ರಾಮ ಪಂಚಾಯತ್ ವತಿಯಿಂದ ನಿರ್ಮಿಸಲಾಗಿತ್ತು. ಈ ಭಾಗದಲ್ಲಿ ಬಡಾವಣೆಗಳು ಹೆಚ್ಚುತ್ತಿದ್ದು ಗದ್ದೆಗಳಿಗೆ ಮಣ್ಣು ತುಂಬಿಸಲು ಬರುವ ಲಾರಿಗಳ ಭಾರದಿಂದಾಗಿ ರಸ್ತೆ ನದಿಯ ಕಡೆಗೆ ಕುಸಿಯತೊಡಗಿದೆ ಎನ್ನಲಾಗಿದೆ. ಇದರ ಜೊತೆಗೆ ನದಿಗೆ ಕಟ್ಟಿರುವ ಕಲ್ಲಿನ ತಡೆಗೋಡೆಯು ಕುಸಿದು ಕಲ್ಲುಗಳು ನದಿ ಪಾಲಾಗುತ್ತಿದೆ. ರಾತ್ರಿ ವೇಳೆ ವಾಹನ ಸಂಚಾರ ಅಪಾಯಕಾರಿಯಾಗಿ ಪರಿಣಮಿಸಿದೆ. ಬೀದಿ ದೀಪ ಇಲ್ಲದೆ ಹೋದಲ್ಲಿ ಹೊಸದಾಗಿ ಬರುವ ವಾಹನ ಸವಾರರಿಗೆ ತಿಳಿಯದೆ ವಾಹನಗಳು ನದಿಗೆ ಉರುಳಿ ಬೀಳುವ ಅಪಾಯವೂ ಇದೆ. ಗ್ರಾಮ ಪಂಚಾಯತ್ ತಕ್ಷಣ ಈ ಬಗ್ಗೆ ಕ್ರಮ ಜರುಗಿಸಬೇಕು ಎಂದು ಸಾಮಾಜಿಕ ಕಾರ್ಯಕರ್ತ ನಾರಾಯಣ್ ಮುಕ್ಕ ಒತ್ತಾಯಿಸಿದ್ದಾರೆ.
ಹೋಗ್ತಾ ಇರ್ತಾರೆ. ಯಾಕಂದರೆ ಇದರಲ್ಲಿ ಈಗ ಲಾರಿಗಳೆಲ್ಲ ಹೋಗಿ ಕಾಂಕ್ರೀಟೆಲ್ಲ ಕುಸಿದು ತುಂಡಾಗಿ ಬಿದ್ದಿದೆ. ಇದಕ್ಕೆ ಏನಾದರೂ ಬೈಕ್ನವರು ಅಥವಾ ಕಾ ರಿಕ್ಷಾದವರು ಬಿದ್ದರೆ ಅವರು ಡೈರೆಕ್ಟಾಗಿ ಹೋಗುವುದು ನದಿಗೆ. ಯಾಕಂದರೆ ಅವರಿಗೆ ಬ್ಯಾಲೆನ್ಸ್ ಸಿಗಲ್ಲ. ಯಾಕಂದರೆ ಇದಕ್ಕೆ ತಡೆಗೋಡೆಗಳಿಲ್ಲ. ಹಾಕಿರುವಂಥ ಎಲ್ಲ ಕಾಂಕ್ರೀಟ್ಗಳು ತುಂಡು ತುಂಡು ತುಂಡಾಗಿ ಹೋಗಿದೆ. ರಾತ್ರಿ ಬರುವಾಗ ವಿದ್ಯುತ್ ಇಲ್ಲ ಅಂದರೆ ಅವರನ್ನು ನಾವು ಯಾರಾದರೂ ಬಿದ್ದರೆ ಅವರನ್ನು ಹುಡುಕಬೇಕಾದ್ರೆ ನಾವು ನದಿಯಲ್ಲೇ ಹುಡುಕಬೇಕಾಗ್ತದೆ, ಬೇರೆ ಎಲ್ಲೂ ಹುಡುಕುವ ಸಾಧ್ಯತೆ ಇಲ್ಲ. ಯಾಕಂದರೆ ಇದು ಬಿದ್ದು ಹೋಗುವಂಥ ಕಟ್ಟು ಕಟ್ಟಾಗಿರುವಂಥ ರಸ್ತೆ. ಇದಕ್ಕೆ ಏನಂದರೆ ಈಗ ಏನಾದರೂ ಸರ್ಕಾರ ಇದಕ್ಕೆ ಯೋಜನೆ ರೂಪಿಸಬೇಕಾಗ್ತದೆ ತಾತ್ಕಾಲಿಕವಾಗಿ. ಏನೋ ನಾಳೆ ನೆರೆ ಬಂದರೆ ಕೂಡ ಏನಾದರೂ ಹೋಗುವಂತ ಇದ್ದರೆ ಇದಕ್ಕೂ ಕೂಡ ಸಮಸ್ಯೆನೇ ಇದು. ಯಾವುದು ಪ್ರತಿಯೊಂದು ವಿಷಯಕ್ಕೆ ಸಮಸ್ಯೆ. ಈಗ ಮಳೆಗಾಲ, ಇದಕ್ಕೆ ತಾತ್ಕಾಲಿಕವಾಗಿ ಏನಾದರೂ ಪರಿಹಾರ ಕಂಡುಕೊಳ್ಳಿ ಅಂದರೆ ಇದು ದೊಡ್ಡ ಅನಾಹುತನೇ ಸಮಸ್ಯೆ ಇದರಲ್ಲಿ.
Namma T V, the pulse of coastal Karnataka.